Audio Jungle.
Arakalagudu ಪಟ್ಟಣದ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸದಸ್ಯರು ರಥಸಪ್ತಮಿ ಅಂಗವಾಗಿ ಮಂಗಳವಾರ ಸಾಮೂಹಿಕ ಸೂರ್ಯ ನಮಸ್ಕಾರ ನಡೆಸಿದರು. ದೇವರಾಜ ಅರಸು ಭವನದ ಮೇಲಂತಸ್ತಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ 35ಕ್ಕೂ ಹೆಚ್ಚು ಯೋಗ ಬಂಧುಗಳು 108 ಸೂರ್ಯ ನಮಸ್ಕಾರ ನಡೆಸಿದರು. ತಾಲೂಕು ಮಹಿಳಾ ಸಂಚಾಲಕರಾದ ಯೋಗ ಶಿಕ್ಷಕಿ ಮಣಿ ಮಾತನಾಡಿ, ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡುವ ರಥಸಪ್ತಮಿಯಂದು ನಮಸ್ಕಾರ ಪ್ರಿಯನಾದ ಸೂರ್ಯನಿಗೆ ಮಂತ್ರ ಸಹಿತ ನಮಸ್ಕಾರ ನಡೆಸುವುದರಿಂದ ಆತ ಸಂಪ್ರೀತನಾಗಿ ಆರೋಗ್ಯ ನೀಡಿ ಕಾಪಾಡುತ್ತಾನೆ. ಸಮಿತಿ ಎರಡು ಶಾಖೆಗಳನ್ನು ತೆರೆದಿದ್ದು, ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಉಚಿತ ಯೋಗ ಶಿಕ್ಷಣ ನೀಡುತ್ತಿದೆ. ಸಾರ್ವಜನಿಕರು ಇದರ ಉಪಯೋಗ ಪಡೆಯುವಂತೆ ಕೋರಿದರು.
ಅಣ್ಣನವರು ಇದುವರೆಗೂ ನಮಗೆ ಈ ಭಾಗ್ಯವನ್ನು ತಂದುಕೊಟ್ಟು ಇಷ್ಟು ಯಶಸ್ವಿಯಾಗಿ ನಡೆಸುವುದಕ್ಕೆ ಕಾರಣರಾಗಿದ್ದಾರೆ. ಅವರು ಅಜಿತ್ ಕುಮಾರ್ ಅಣ್ಣನವರ ನೇತೃತ್ವದಲ್ಲಿ BKS Iyengar ಅವರ ವಿದ್ಯಾಭ್ಯಾಸವನ್ನು ನಾವು ಮುಂದುವರಿಸ್ಕೊಂಡು, ರಾಮಸ್ವಾಮಿ ಅಣ್ಣನವರು ಮುಂದುವರಿಸ್ಕೊಂಡು ನಮ್ಮಂಥ ಎಲ್ಲ ಯೋಗ ಬಂಧುಗಳಿಗೂ 2000 ಶಾಖೆಗಳು, ಸಾವಿರಾರು ಶಿಕ್ಷಕರು, ಲಕ್ಷಾಂತರ ಯೋಗ ಬಂಧುಗಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಿಕ್ಷಣವನ್ನು ಸಮಿತಿ ಕೊಡ್ತಾ ಬಂದಿದೆ. ಸಮಿತಿ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲ ಹೊರದೇಶಗಳಿಗೂ ಆನ್ಲೈನ್ ಮುಖಾಂತರ ಶಿಕ್ಷಣವನ್ನು ಕೊಡ್ತಾ ಬಂದಿದೆ. ಹಾಗೆಯೇ ಈ ಶಿಕ್ಷಣವನ್ನು ಎಲ್ಲ ನಮ್ಮ ಅರಕಲಗೂಡಿನ ಸಾರ್ವಜನಿಕರು, ಯೋಗ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಿನನಿತ್ಯ ಅಭ್ಯಾಸಕ್ಕೆ ಬಂದು ಈ ಫಲವನ್ನು, ಉಪಯೋಗವನ್ನು ಪಡ್ಕೋಬೇಕೆಂದು ನಾನು ಸಮಿತಿಯ ಪರವಾಗಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಹರಿ ಓಂ.
ತಾಲೂಕು ಸಂಚಾಲಕ ಹಾಗೂ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ಮಾದೇಶ್, ಯೋಗ ಶಿಕ್ಷಕರಾದ ರಘು, ಪ್ರಕಾಶ್, ನಂದಿನಿ, ಉಷಾ, ಜಲಜಾಕ್ಷಿ ಪಾಲ್ಗೊಂಡಿದ್ದರು. Virupaksha, PB TV 46 Malenadu news, Arakalagudu.